ಸರ್ ಸಿನಿಮಾದಲ್ಲಿ ಒಂದು ಸಾಮಾಜಿಕ ಬದಲಾವಣೆ ಮಾಡುವಂಥ ಒಂದು ಕ್ಯಾರೆಕ್ಟರ್ ಮಾಡಿದ್ದೀರಾ ಈ ಕ್ಯಾರೆಕ್ಟರ್ಗೂ ನಿಮ್ಮ ವಾಸ್ತವ ನಿಮ್ಮ ಜೀವನಕ್ಕೂ ಏನು ಹೇಳ್ತೀರಾ ಸರ್ ಸರ್ ಇದು ಆ್ಯಕ್ಚುಲಿ ಮೂವಿ ನೋಡಿದ ತುಂಬ ಖುಷಿಯಾಯಿತು ನಾನು ಇದು ಆ್ಯಕ್ಟಿವ್ ಮಾಡಿದ್ರೆ ನಾನು ಗೊತ್ತಿಲ್ಲ ನಾನು ನೋಡಿದ ಯಾವುದೇ ನಾನು ತುಂಬ ಚೆನ್ನಾಗಿ ಆ್ಯಕ್ಟಿವ್ ಮಾಡ ಫಸ್ಟ್ ಟೈಮ್ ಮೋಸ್ಟ್ಲಿ ಇದು ಮೂವಿ ಆಯಿತು ಇದು ನಾನಾ ಫೋರ್ತ್ ಮೂವಿ ಮೂವಿ ಇಲ್ಲ ಈ ಮೂವಿಯಲ್ಲಿ ನಾನು ಆ್ಯಕ್ಟಿವ್ ಮಾಡಿ ನಾನು ಆ್ಯಕ್ಟಿವ್ ಮಾಡೋಕೆ ಗೊತ್ತಿಲ್ಲ ಇದು ಮೇನ್ ಕಾರಣ ಡೈರೆಕ್ಟರ್ ಸರ್ ಭಾಸ್ಕರ್ ಸರ್ ಅವರೇ ನಾವು ಫುಲ್ ಸಪೋರ್ಟ್ ಮಾಡಿದ್ದಾರೆ ಫುಲ್ ಫ್ರೀಡಮ್ ಇದ್ದಾರೆ ಆಮೇಲೆ ಈ ಮೂವಿ ಫಸ್ಟ್ ಫಸ್ಟಿನಿಂದ ಸ್ಟಾರ್ಟಿಂಗ್ ನೋಡಬೇಕು ಈ ಸಿಟಿಸು ತುಂಬ ಚೆನ್ನಾಗಿ ಮೆಸಾಜಿ ಮೆಸೇಜ್ ಬಂದಿದೆ ಇವಾಗ ಎಲ್ಲರೂ ಎಲ್ಲರೂ ಒಂದು ದೊಡ್ಡ ಡಿಫ್ರೆಂಟ್ಗಳು ನಮ್ಮ ದೊಡ್ಡ ಚಿಕ್ಕ ಮಾಡಿದ್ದಾರೆ ಆ ಡಿಫ್ರೆಂಟ್ ಸಿನಿಮಾ ತುಂಬ ಚೆನ್ನಾಗಿದೆ ಸಾಮಾನ್ಯವಾಗಿ ಕಾಣಿಸುತ್ತರಂಗದಲ್ಲಿ ಇದು ಮೇ ಮೇ ಬಿ ಫಸ್ಟ್ ಟೈಮ್ ಅಂದ್ಕೊಳ್ತೀನಿ ಈ ಥರ ಒಂದು ಸಿನಿಮಾ ಮಾಡಿರೋದು ತುಂಬ ಕೆಳ ಸಮುದಾಯಗಳ ಬಗ್ಗೆ ಒಂದು ಕಥೆಯನ್ನು ಬರೆದು ಮತ್ತು ಸಂವಿಧಾನದ ಒಂದು ಶಕ್ತಿಯನ್ನು

ನಮ್ಮಂತ ಸಿಟಿ ಹುಡುಗರು ಬಂದು ಅವ್ರನ್ನ ಲವ್ ಮಾಡೋದು ಅದೆಲ್ಲ ಮಾಡೋದು ಅವ್ರನ್ನ ಯೂಸ್ ಮಾಡ್ಕೊಡೋದು ಅದೆಲ್ಲ ದೊಡ್ಡ ತಪ್ಪು ಫಸ್ಟ್ ಹಳ್ಳಿ ಹುಡುಗರು ಹೆಂಗಿರ್ಬೇಕು ಸಿಟಿ ಹುಡುಗರ ಜೊತೆ ಅನ್ನೋ ಕಲಿಯೋ ಫಿಲಮ್ ದಯವಿಟ್ಟು ಬಂದು ಎಲ್ಲ ನೋಡಬೇಕು ಅಷ್ಟೇ ಕೇಳ್ಕೊಳ್ಳೋಣ ಜ್ವರ ಮಾತಾಡಿ ಮೂವಿ ತುಂಬಾ ಚೆನ್ನಾಗಿದೆ ನನ್ನ ನೋಡಿ ಎಲ್ಲ ಇದಂತ ಒಂದು ಒಳ್ಳೆ ಮೆಥಡ್ ಸಿಗುತ್ತೆ ಎಲ್ಲರೂ ಒಂದೇ ಜಾತಿ ಜಾತಿ ಅಂತ ಇದಪಡ ಯಾಕೋ ಹೋಗ್ಬೇಡಿ ಸೊ ಈ ಮೂವಿನ ತುಂಬ ಚೆನ್ನಾಗಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಏ ಪ್ರೊಡ್ಯೂಸರ್ ಮತ್ತೆ ಅಪ್ರೂವಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ರೀತಿಯಲ್ಲ ಮೂವಿನ ಇದ್ಪಡಕ್ಕೆ ಕಾಂಪೋನೆಂಟ್ ಲೇ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟ ಪಡ್ತೀನಿ ಈ ಮೂವಿ ತುಂಬಾ ಚೆನ್ನಾಗಿದೆ ಎಲ್ಲರೂ ತುಂಬಾ ಚೆನ್ನಾಗಿ ಬಂದಿದೆ ಬಡವರ್ಗ ನ್ಯಾಯ ಸಿಡವ್ರಿಗೆ ಕೂಡ ನ್ಯಾಯ ಸಿಗ್ತವೆ ಅಂಬೇಡ್ಕರ್ ಅಂಬೇಡ್ಕರ್ ಒಂದು ಒಳ್ಳೆ ಮೆಸೇಜ್ ಇದೆ ಎಲ್ಲ ಸಿನಿಮಾ ಬಂದ ಚೆನ್ನಾಗಿ ನೋಡಿ ಎಲ್ಲ ಹಾಕಿ ಸೂಪರ್ ಆಗಿ ಮಾಡಿದ್ದಾರೆ ಜಾತಿ ಬಗ್ಗೆ ಎಲ್ಲ ಜಾಸ್ತಿ ಬಂದು ಫಿಲಿಂಗ್ ನೋಡಿ ಅವ್ರಿಗೆ ಬುದ್ಧಿ ಅಂತ ನಾವು ಹೇಳ್ಕೊಂಡಿದ್ದೇವೆ ಮಕ್ಕಳೆಲ್ಲ ಲವ್ಗೆ ಈ ಥರ ಅಡಿಕ್ಟ್ ಆಗಿ ಈ ಥರ ಆಗ್ತಾ ಇದೆ ಹೆಣ್ಮಕ್ಳು ನೋಡಿದ್ರೆ ಒಳ್ಳೆ ಚಿತ್ರ ಮತ್ತ ಅಂತ ಹೇಳೋರಿಗೆ ನಮ್ಮ ಹೆಣ್ಣು ಮಕ್ಕಳಿಗೆ ಜಾತಿ ಗೀತಿ ಅನ್ನೋರು ನಮ್ಮ ಡಾಕ್ಟರ್ ಅಂಬೇಡ್ಕರ್ಗೆ ಹೆಣ್ಣು ಮಕ್ಕಳಿಗೆ ಛತ್ರಿ ಹಿಂಸ ಜಾತಿ ಲಿಂಗೈತರು ಆರ್ ಬ್ರಾಹ್ಮಣರು ಭೀಮಣರು ಅನ್ನೋರಿಗೆ ಅವ್ರಿಗೆ ಬೆಲೆ ಕೊಡೋ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಜಾರಿ ಸರ್ ಇದು ಒಂದು ಜಾತಿ ಬಗ್ಗೆ ಸಂವಿಧಾನ ಬಗ್ಗೆ ತಗೊಂಡು ಒಂದು ಬಡವರು ಹೆಣ್ಮಕ್ಳು ಹೋನಿ ಹೆಂಗೆ ಚೆನ್ನಾಗಿರಲಿ ಆ ರೀತಿ ದಾಳಿಗೊಳಿಸುವ ಜಾತಿಯಲ್ಲಿ ಒಂದು ಕಟ್ಟಿದ್ರು ಎಲ್ಲ ಇದು ಮಾಡಬೇಕು ಅಲ್ಲ ವೇಡಿಯೋಲ್ಲ ಸಕ್ಸೆಟ್ ಮಾಡಬೇಕು ಎಲ್ಲ ಹೇಳೋದಾಗಿ ನೋಡಿದರೆ ಎಲ್ಲರೂ ಬಂದು ಮೂರು ಬಂದು ಏನಾಗಬೇಕು ಅಂತ ಕತೆ ಕತೆ ಇಲ್ಲ ಕಡೆ ಚೆನ್ನಾಗಿದೆ ಸರ್ ಸಂವಿಧಾನದ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ ಸಂವಿಧಾನ ಒಂದು ಪವರ್ಫುಲ್ ಟೂಲ್ ಅಂತ ಹೇಳಿದ್ದಾರೆ ವಿಷಯ ಏನು ಹೇಳಿದ್ರೆ ಬೇಡ ಸಿನಿಮಾದಲ್ಲಿ ಏನು ಸಂದೇಶ ಇದೆ ಬಗ್ಗೆ ಹಾ ಅಂದ್ರೆ ಈಗಲೂ ಜಾತಿ ಇದೆ ಅಂತೀರಾ ಜಾತಿ ಇಲ್ಲ ಮತ್ತೆ ಸಿನಿಮಾ ಜಾತಿ ಜಾತಿಯಲ್ಲಿ ಯಾವ್ದಾದ್ರು ಹಾಂ ಅಲ್ಲ ಸಿನಿಮಾದಲ್ಲಿ ನಿಮ್ಗೆ ಏನು ಇಷ್ಟ ಆಯ್ತು ಮೆಸೇಜ್ ಮೆಸೇಜ್ ಇದೆ ಅದ್ರಿ ಹೊಡಿತು